ಏನು ಮುಂದಿನ 10 ಜನಗಳಿಗೆ ಅಕ್ಕಿ ಕಾಳು ಕೊಟ್ಟಿದ್ದಾರೆ. ಸಾವಿರ ಸಾವಿರ ಜನಗಳಿಗೆ ಇನ್ನೂ ಅಕ್ಷತೆಯ ಕೊಡಬೇಕಾಗ್ಯದ. ಆದ್ರೆ ಎಲ್ಲರೂ ಕೂಗಿ ಹೇಳಾಕತ್ಯಾರ, ನಮ್ಮ ಕೈಯಾಗ ಅಕ್ಷತ ಬಂದಾವ, ನಿಮ್ಮ ಕೈಯಾಗ ಅಕ್ಷತ ಬಂದಾವ. ದಾನಮ್ಮ ತಾಯಿಯ ಲೀಲೆಯಿಂದ ಏಕಕಾಲದೊಳಗ ಎಲ್ಲರ ಕೈಯೊಳಗ ತನ್ನಿಂದ ತಾನೇ ಅಕ್ಷತೆಗಳು ಬರ್ತಾವ. ಅಂದ್ರ ಮದುವೆಯ ಘಟನೆಯೊಳಗನೂ ಲೀಲೆ, ನೀರು ಕಡಿಮೆ ಬಿದ್ದ ಗಳಿಗೆಯೊಳಗ ಸೋಮಲಿಂಗ ದಾನಮ್ಮ ತಾಯಿಯರ ಹೆಬ್ಬೆರಳ ಏನು ಒತ್ತಿದ್ದಾರೆ, ಅದುವೇ ಇವತ್ತು ಸಂಕ ತೀರ್ಥ ಅಂತ ಕರಿತೀವಿ ನಾವು. ಅಂತ ಮಹಾತಾಯಿ ಮದುವೆಯನ್ನ ಆದ ಮೇಲೆ ತವರು ಮನೆಯಿಂದ ಗಂಡನ ಮನೆಗೆ ಬರ್ತಾಳ. ಆದ್ರೆ ಮಹಾತಾಯಿಯಲ್ಲಿ 6 ಗುಣಗಳು ಪರಿಪೂರ್ಣವಾಗಿ ಅದಾವ. ಒಂದು ಹೆಣ್ಣು ಅಂತ ಅನಿಸ್ಕೋಬೇಕಾದ್ರ 6 ಗುಣಾದಿಗಳು ಇರಬೇಕು ಅಂತ ಹಿರಿಯರು ಒಂದು ಮಾತು ಹೇಳ್ತಾರೆ. ಕರುಣೇಶ ಮಂತ್ರಿ, ಕಾರೇಶು ದಾಸಿ, ಭೋಜ್ಯೇಶು ಮಾತಾ, ಶಯನೇಶು ರಂಭ, ಕ್ಷಮಾಧರಿತ್ರಿ, ಧರ್ಮಾನುಕೂಲೆ, ಷಡ್ಗುಣ ಭಾರ್ಯ ಕುಲಮುದ್ಧರಂತಿ ಅಂತ ಹೇಳ್ತಾರೆ. ಈ ಗಂಡನ ಕಾರ್ಯದೊಳಗ ಹೆಣ್ಣುಮಕ್ಕಳು ಹೆಂಗಿರ್ಬೇಕು ಅಂದ್ರ ಮಂತ್ರಿಯಾಗಿರ್ಬೇಕಂತ, ಕಂತ್ರಿಯಾಗಿರಬಾರದು. ಕಾರೇಶು ಮಂತ್ರಿ, ಕರುಣೇಶು ಮಂತ್ರಿ, ಕಾರೇಶು ದಾಸಿ. ಮನೆ ಕೆಲಸ ಮಾಡುವಾಗ ದಾಸಿಯಾಗು, ಗಂಡನಿಗೆ ವಿಚಾರ ಹೇಳುವಾಗ ಮಂತ್ರಿಯಾಗು, ಗಂಡನಿಗೆ ಊಟ ಕೊಡುವಾಗ ಹೆಂಡತಿಯಾಗಿ ಊಟ ಕೊಡಬಾರದಂತ, ತಾಯಿಯಾಗಿ ಊಟ ಕೊಡಬೇಕಂತ. ಭೋಜ್ಯೇಶು ಮಾತಾ, ಶಯನೇಶು ರಂಭ. ನಿನ್ನ ಗಂಡನಿಗೆ ಸುಖ ನೆಮ್ಮದಿ ಕೊಡುವಾಗ ರಂಭೆ ಊರ್ವಶಿಯಾಗು. ಆದ್ರೆ ಕ್ಷಮಾಧರಿತ್ರಿ, ಕ್ಷಮೆಯ ಗುಣದೊಳಗ ಭೂಮಿ ತಾಯಿಯ ಗುಣ ಇರಲಿ. ಇಂಥ ಪರಿಪೂರ್ಣವಾದ ಗುಣ ಇದ್ರ ಆ ಮನೆತನ ಬೆಳಗಲಿಕ್ಕೆ ಸಾಧ್ಯತೆ ಅದ ಅಂತ ಹೇಳ್ತಾ. ಇಂಥ ಪರಿಪೂರ್ಣ ಗುಣವುಳ್ಳಂತ ದಾನಮ್ಮ ತಾಯಿ. ಆದರೆ ಹೆಣ್ಣು ಮಕ್ಕಳಿಗೆ ಬಹಳ ಸೂಕ್ಷ್ಮಿತನದ ವಿಚಾರಗಳೇ ಇರಬೇಕು. ಅಂದ್ರೆ ಹೆಣ್ಮಕ್ಳಿಗಟ್ಟೆ ಸೂಕ್ಷ್ಮ ಇರಬೇಕ, ಗಂಡು ಮಕ್ಕಳಿಗೆ ಇರಬಾರ್ದು ಅಂತ ನಾ ಹೇಳಲ್ಲ. ಗಂಡಿನಿಗಿಂತ ಹೆಣ್ಣಿಗೆ ಅತಿ ಸೂಕ್ಷ್ಮಿಯಾಗಿರುವಂತಹ ಧರ್ಮಗಳದಾವೆ. ಅದಕ್ಕ ನಮ್ಮ ಹಿರಿಯರ ಬಹಳ ನಮನಿ ಸೂಕ್ಷ್ಮಿಯ ಬದುಕನ್ನ ಹೇಳ್ತಾರ. ದಾಸರು ಒಂದು ಕಡೆ ಬರೀತಾರೆ, ಸೊನ್ನೆ ಅರಿತು ನಡೆಯದಿರುವ ಸತಿ ಇದ್ಯಾತಕೆ ಅಂತಾರ. ಅಂದ್ರೆ ಸೊನ್ನೆ ಸೂಕ್ಷ್ಮಿಯಾಗಿರುವಂತ ಬದುಕನ್ನ ಹೆಣ್ಣು ಮಕ್ಕಳಲ್ಲಿ ಇರಬೇಕಾಗ್ತದೆ.
ಈ ಸೊನ್ನಿ ಸೂಕ್ಷ್ಮಿಯೊಳಗ ಮೂರು ನಮೂನಿ ಅದಾವಂತ ಸೊನ್ನಿ ಒಳಗ. ಮೊದಲೇದು ಹೆಂಗಪ್ಪ ಅಂದ್ರ ಮನಸ್ಸೊನ್ನಿ ಹೆಣ್ಣುಮಕ್ಕಳು ಅಂತದಾರ. ಗಂಡ ಮನಿಗೆ ಯಾರನ್ನ ಕರ್ಕೊಂಬರ್ಲಿ, ಏನು ಉಪಚಾರ ಮಾಡಬೇಕಾಗ್ಯದ, ಮನೆಯೊಳಗ ಹೆಂಗ್ ಇರ್ಬೇಕಾಗ್ಯದ, ಗಂಡನ ಮನಸ್ಸನ್ನ ತಿಳಿದ ಏನ್ ಕಾರ್ಯ ಮಾಡ್ತಾರಲ್ಲ ಅವರಿಗೆ ಮನಸ್ಸೊನ್ನಿಯವರು ಅಂತ ಕರೀತಾರ. ಇನ್ನ ಮನಸ್ಸೊನ್ನಿ ಗೊತ್ತಿರ್ಲಿಲ್ಲ ಅಂದ್ರ ಎರಡನೇದೇನು ಅಂತ ಕೇಳಿದರ ಕಣಸೊನ್ನಿ ಅಂತ ಒಂದದ. ಅವ್ರ ಅಟ್ಟ ಸೂಕ್ಷ್ಮ ಕಣಸೊನ್ನಿ ಮಾಡಿದ್ರನ ಎಲ್ಲ ನಡ್ಕೊಂಡು ಹೋಗೋರಿಗೆ ಇದು ಕಣಸೊನ್ನಿ ಅವರು ಅಂತ ಕರೀತಾರೆ. ಇನ್ನ ಮೂರನೇದೊಂದು ಅದ ನಮ್ಮಲ್ಲಿ. ಇನ್ನ ಮನಸ್ಸಿಗೆ ಗೊತ್ತಾಗ್ಲಿಲ್ಲ, ಕಣಸೊನ್ನಿಗೆ ಗೊತ್ತಾಗ್ಲಿಲ್ಲ ಅಂದ್ರ ಬಾಯಿ ಸೊನ್ನಿ ಅದ. ನೀ ಹಿಂಗ ಇರು, ನೀ ಹಿಂಗ ಮಾಡ, ಹಿಂಗ ಅಂತ ಬಾಯಿ ಬಿಟ್ಟು ನಾಲ್ಕು ಮಂದ್ಯಾಗ ಹೇಳಕ ಬೇಕದು. ಇನ್ನು ಇವು ಮೀರಿನೂ ಇನ್ನೊಂದು ಸೊನ್ನಿಗೆ ಅದಾರಿ ನಮ್ಮಲ್ಲಿ. ಅದು ಯಾವ್ದ್ರಿ? ಬರ್ಕೋಲ್ ಸೊನ್ನಿ. ನಾನು ಹೇಳದ ಹೆಣ್ಣಿನ ಧರ್ಮ ಏನು ಅಂತ ಕೇಳಿದರ ದಾಸರು ಹೇಳುವ ಹಾಗೆ ಸೊನ್ನೆಯರಿತು ನಡೆಯದಿರುವ ಸತಿ ಇದ್ಯಾತಕ್ಕೆ. ಇಂತಹ ಮಹಾತಾಯಿ ಮದುವೆಯನ್ನಾಗಿ ಗಂಡನ ಮನೆಗೆ ಬರುವಾಗ ತಂದೆ ತಾಯಿಗಳು ಒಂದು ಮಾತು ಹೇಳ್ಯಾರ. ಯವ ಹೆಣ್ಣು ಮಕ್ಕಳಾದವ್ರ ಈ ಒಳ್ಳೆಯ ಮಾತುಗಳನ್ನು ಹೇಳಬೇಕು ಮಕ್ಕಳಿಗೆ. ನಾವೆಲ್ಲ ಏನ್ ಹೇಳ್ತೀವಿ ಅಂದ್ರ ನಾವು ಹೇಳುವ ವಿಚಾರಗಳ ಬೇರೆ ಆಗ್ಯಾವ. ನಾ ಯಾರಿಗೆ ಕೇಳದೆ, ಅಣ್ಣಾರ ನಿಮ್ಮ ಮಗಳನ್ನ ಎಂಥ ಎಲ್ಲಿ ಕೊಟ್ಟಿರಿ, ಎಂಥ ಮನೆಗೆ ಕೊಟ್ಟಿರಿ? ಅವ್ರು ಎಷ್ಟು ಚಂದ ಹೇಳಿದ್ರ, ಅಜ್ಜಾರ ನಮ್ಮ ಮಗಳಿಗೆ ಎಂಥ ಮನೆಗೆ ಕೊಟ್ಟಿವಿ ಅಂದ್ರ ಈ ಕಡೆ ಕಡ್ಡಿ ಆ ಕಡೆ ಎತ್ತಿಡಲ್ಲ ಅಂತ. ಮಾಡೋದೇನ್ರಿ? BP sugar ಚಾಲೂನಿ. ಕಾರಣ ಹೆಣ್ಣು ಮಕ್ಕಳಾದವರಿಗೆ ತಂದೆ ತಾಯಿಗಳು ಏನು ಹೇಳಬೇಕಾಗ್ಯದ ಇಲ್ಲಿ ನೋಡಿ. ಅನಂತರಾಯ ಶಿರಸಮ್ಮರ ಮಗಳಿಗೆ ಹೇಳ್ಯಾರ, ಅತ್ತೆ ಮಾವ ಗಂಜಿ, ಅತ್ತೆ ಮಾವ ಗಂಜಿ, ಚಿಕ್ಕ ಮೈದುನ ಗಂಜಿ, ಹಿರಿಯ ಭಾವನ್ನ ದನಿಗಂಜಿ ನಡೆದರೆ ಒಪ್ಪು ಕಾಣುವ ನಿನ್ನ ಬದುಕ. ನಿನ್ನ ಬದುಕ ಹೇಗಾಗಬೇಕಾಗ್ಯದ? ಅತ್ತಿ ಮಾವ ಗಂಜಿ, ಚಿಕ್ಕ ಮೈದುನ ಗಂಜಿ, ಹಿರಿಯ ಭಾವನ್ನ ಧ್ವನಿಗಂಜಿ ನಡೆಯುವಂತ ಬದುಕುಗಳು ನಿನ್ನದಾಗಲಿ. ನೋಡಿ, ಆ ಆ ಆ ಒಳ್ಳೆಯ ಮಾತುಗಳ ತಾಯಿಗೆ ದಾನಮ್ಮಳಿಗೆ ಉಪದೇಶ ಮಾಡ್ತಾ.
ಯವ್ವ, ನೀನು ಇಲ್ಲಿವರೆಗೆ ತವರು ಮನೆಯಾಗಿದ್ದಿ. ಇವತ್ತ ಗಂಡನ ಮನೆಗೆ ಹೋಗಿರಿ ಅಂದಮೇಲೆ ಅಲ್ಲಿರುವಂತಹ ಪರಂಪರೆಗೆ, ಅಲ್ಲಿರುವಂಥದಕ್ಕೆ ನೀನು ಹೊಂದಾಣಿಕೆ ಆಗಬೇಕು. ಯಾಕ ಕಾಲೊಳಗ ಕಾಲುಂಗರವನ್ನಿಟ್ಟ ನಿನ್ನನ್ನು ಕಳಿಸಿರ್ತಾರ ಅಲ್ಲಿಗೆ. ಮದುವೆಕ್ಕಿಂತಲೂ ಮುಂಜೆ ಕಾಲುಂಗರ ಹಾಕಲ್ಲ. ಮದುವೆಯಾಗೆ ಯಾಕೆ ಕಾಲುಂಗರ ಹಾಕ್ತಾರ? ಇನ್ನು ಮೇಲೆ ಆ ಮನಿಯೊಳಗ ಕಾಲೂರಿ ನಡಿ ತಾಯಿ ಅಂತೇಳಿ ಕಾಲುಂಗುರವನ್ನು ಹಾಕ್ತಾರಂತ. ತಾಳಿಯನ್ನು ಕಟ್ಟುವಂತ ಉದ್ದೇಶ ನಿನ್ನ ಬದುಕಿನ್ಯಾಗ ಕುತ್ತಿಗೆ ಬರುವವರೆಗೆ ತಾಳಿಕೊಂಡ ನಡಿ ಅಂತ ತಾಳಿಯನ್ನ ಕಟ್ತಾರ. ಹಸಿರು ಬಳೆಯನ್ನ ಹಾಕುವಂತಹ ಪರಂಪರೆ ನಿನ್ನ ಬದುಕ ಹಸನಾಗಿರಲಿ, ಹಸಿರಾಗಿರಲಿ, ನಗುವಿನ ಸೂಚನೆಯೊಳಗ ಆನಂದವಾಗಿರಲಿ ಅಂತ ಹಸಿರು ಹಾಕ್ತಾರ. ಕಾರಣ ಇದೆಲ್ಲ ನೀವು ನಾ ಯಾಕೆ ಹೇಳ್ತೀನಿ ಅಂದ್ರ, ಹೆಣ್ಣು ಮಕ್ಕಳಾದವರಿಗೆ ಇವೆಲ್ಲ ವಿಚಾರಗಳನ್ನ ಹೇಳಬೇಕು. ನಮ್ಮಲ್ಲಿ ಏನಾಗ್ಯದ ಅಂದ್ರ, ಮದುವೆ ಆಯ್ತು ಅಂದ್ರ 3 ತಿಂಗಳದಾಗ ಮನಿ ಬ್ಯಾರೆ ಆಗದ ನೋಡಕತ್ತೀವಿ ನಾವು. ಮನ್ಯಾಗ ಒಂದ ಮಗ ಮದ್ವಿ ಮಾಡಿರ್ತಾರ, ತಂದೆ ತಾಯಿ ಒಂದ್ ಕಡೆ, ಇವು ಗಂಡ ಹೆಂಡತಿ ಒಂದ್ ಕಡೆ. ನಮ್ಮಲ್ಲಿ ಏನು ತಪ್ಪಾಗ್ಯದ ಅಂದ್ರ, ಮನ್ಯಾಗಿದ್ದ ತಾಯಿ ಬಂದವಳಿಗೆ ಸೊಸಿ ಅನ್ನಲಾರದ ಮಗಳು ಅಂದ್ರ ಯಾವ ಜಗಳನೂ ಬರಲ್ಲ. ಆದ್ರ ಬಂದಿರುವಂತ ಸೊಸಿ ಇವರನ್ನ ಅತ್ತಿ ಅಲ್ಲಾರದ ತಾಯಿ ಅಂದ್ರಂದ್ರ ಈ ಭೇದ ಭಾವನ ಇಲ್ಲ ನಮ್ಮಲ್ಲಿ. ಈ ಭೇದ ಬುದ್ಧಿ ಬಹಳ ಅದಾರಿ. ನೀವು ಎಷ್ಟು ಭೇದ ಮಾಡ್ತೀರಿ ಅನ್ನೋದಕ್ಕೆ ಹೇಳ್ತೀನಿ ಅವ, ನಿಮ್ಮದೇ ಹೇಳ್ತೀನಿ ನಾನು. ಈಗ ನಿಮ್ಮ ಮನ್ಯಾಗ ಏನಾರ ಬೀಗರು ಬಂದಿರ್ತಾರ, ಊಟಕ್ಕೆ ಕೂತಿರ್ತೀರಿ. ಅವಾಗ ಸೊಸಿ ಬೀಗರಿಗೆಲ್ಲ ಊಟಕ್ಕೆ ನೀಡುತ್ತಿರ್ತಾಳ. ಊಟಕ್ಕೆ ನೀಡಾಗ ಏನಾಗ್ತದ, ಏನೋ ಒಂದ್ ಜರ ಕಾಲ್ ಹತ್ತಿ ಅಕಸ್ಮಾತ ಒಂದು ನೀರಿನ ಗ್ಲಾಸ್ ಉಳುತ್ತದ, ಕಾಲಿಗೆ ಹತ್ತಿ ಉಳುತ್ತದ. ಅವಾಗ ಅತ್ತೆ ಆದವಳು ಸುಮಾರು 100 ಬೇಗಳ ಬೈತಾಳ ಸೊಸಿಗೆ, ಕಣ್ಣ ನೆತ್ತಿ ಮೇಲೆ ಬಂದ ಚಾಲು ಆದುರೆ ಮಾತು. ಅಕಸ್ಮಾತ್ ಮುಂದ ಮತ್ತ ಬೀಗರು ಬಂದಿರ್ತಾರ, ನಿಮ್ ಮಗಳು ಊಟಕ್ಕೆ ಕೊಡ್ತಿರ್ತಾಳ, ಅವಾಗನೂ ಒಂದು ನೀರಿನ ಗ್ಲಾಸ್ ಉಳುತ್ತದ. ಅವಾಗ ಏನಂತೀರಿ? ಇಲ್ಲಿ ಸೊಸಿಗೆ 100 ಬೇಗಳ ಬೈದೀರಿ, ಅವಾಗ ಏನಂತೀರಿ? ನಮ್ಮ ಮನ್ಯಾಗ ಮಂದಿಗೆ ಬುದ್ಧಿನ ಇಲ್ಲ, ಕಾಲ್ ಕಾಲಾಗ ನೀರ್ ತುಂಬಿಡ್ತಾವ ನೋಡಿ. ಅವಾಗ ಸೊಸಿಗಾದ್ರ ಹಿಂಗಂತೀವಿ, ಇಲ್ಲಿ ಮಗಳಿಗಾದ್ರ ಹಿಂಗಂತಿ. ಅಕಸ್ಮಾತ್ ನಿಮ್ ಮಗ ಮದುವೆ ಆದ ಮ್ಯಾಲ ಏನ ಇರ್ಲಿ ಅಂತ ಹೇಳಿ ಹೆಂಡತಿಗೆ ಗಾಡಿ ಮ್ಯಾಲ ಕುಂದರ್ಸ್ಕೊಂಡ ಏನಾರ ಸಿನಿಮಾಕ್ ಹೋದನ ಅಂದ್ರ ನೀವೇನಂತೀರಿ? ಹೊಂಟತ್ ನೋಡಿ ಹೆಂಗ ಹೊಂಟತ್ ನೋಡಿ ಹೆಂಗ. ಅಕಸ್ಮಾತ್ ನಿಮ್ಮ ಮಳೆಯ ನಿಮ್ಮ ಮಗಳನ್ನ ಕರ್ಕೊಂಡಾದ್ರ ನೋಡು ನಮ್ಮ ಮಳೆ ಹೆಂಗದ ಹೆಂಗದ, ಮಗಳಿಗೆ ಕರ್ಕೊಂಡೋದ್ರ ಈ ಭಾವ ಅದ, ಇಲ್ಲಿ ಸೊಸಿ ಕರ್ಕೊಂಡೋದ್ರ ಈ ಭಾವ ಅದ. ನಾನು ಯಾಕೆ ಹೇಳ್ತೀನಿ ಅಂದ್ರ ಈ ಹೆಣ್ಣು ಮಕ್ಕಳಿಗೆ ಇವೆಲ್ಲ ಕಷ್ಟ ಕಾರ್ಪಣ್ಯಗಳು ಇರದೆ. ಅದಕ್ಕಾಗಿನೇ ಇಲ್ಲಿ ಆ ದಾನಮ್ಮಳಿಗೆ ಒಳ್ಳೆಯ ಮಾತುಗಳನ್ನು ಹೇಳಿ ಅನಂತರಾಯ ಶಿರ್ಸಮ್ಮರು ತವರ ಮನೆಯಿಂದ ಗಂಡನ ಮನೆಗೆ ಕಳಿಸ್ಯಾರ. ಯಾವಾಗ ಗಂಡನ ಮನೆಗೆ ಕಳಿಸ್ಯಾರ, ಆ ಗಳಿಗೆಯೊಳಗ ತಾಯಿ ಮನೆಯೊಳಗೆ ಎಲ್ಲ ಕೆಲಸಗಳನ್ನ ಮಾಡ್ತಾರ. ದಾನಮ್ಮ ಎಲ್ಲರೂ ಏಳುವ ಪೂರ್ವದೊಳಗ ಏಳಬೇಕು, ಮನೆಯ ಸಾರಣಿ ಕಾರಣಿಯನ್ನು ಮಾಡಬೇಕು, ಮನೆಯ ಮುಂದೆ ರಂಗೋಲಿಯನ್ನು ಹಾಕಬೇಕು. ಒಂದು ಕಾಲ ಇತ್ತು ನಮಗ, ಬೆಳಗಿಲೆ ನಾನೆದ್ದು ಯಾರನ್ನ ನೆನೆಯಲಿ, ಬೆಳಗಿಲೆ ನಾನೆದ್ದು ಯಾರನ್ನ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆವಂತ ಭೂಮಿ ತಾಯಿನ ಎದ್ದೊಂದು ಗಳಿಗೆ ನೆನೆದೇನ ಅಂತ ಹೇಳ್ತಿದ್ರು. ಇವತ್ತ ಈ ಬೆಳಗಿನ ಜಾವ ಏಳ ಪದ್ಧತಿನೇ ಹೋಗಿಬಿಟ್ಟದ ನಮಗ. ಅದು ಹೇಳೋದು ಯಾವಾಗ? ಬೆಡಟಿಗೆ ಹೇಳೋದು ನಾವು, ಎದ್ದಗಳಿಗೆ ಚಾ ಚಾಲೂನಿ. ಕಾರಣ ನಿಮಗೆ ಇವೆಲ್ಲ ದಾನಮ್ಮಳ ಗುಣಗಳನ್ನು ಯಾಕೆ ಹೇಳಾಕತ್ತೀನಿ ಅಂದ್ರ, ಹಿಂಗ ಇದ್ರನ ಹೆಣ್ಣು ಮಗಳು ಆ ಮನಿ ಬೆಳೆಯುತ್ತ. ಜೊತೆಗೆ ಆ ದಾನಮ್ಮ ತಾಯಿಯಲ್ಲಿ ಏನು ಗುಣ ಇತ್ತು ಅಂದ್ರ ತಾಳ್ಮೆಯ ಗುಣ ಇತ್ತಂತ, ಸಹನೆಯ ಗುಣ. ಇದು ಮುಖ್ಯ ಇರಬೇಕ್ರಿ ಹೆಣ್ಣು ಮಕ್ಕಳಾದವ್ರಿಗೆ. ಅಂದ್ರೆ ಗಂಡು ಮಕ್ಕಳು ಸಿಟ್ಟಿರ್ಬೇಕು, ಹೆಣ್ಣು ಮಕ್ಕಳು ತಾಳ್ಮೆ ಎಲ್ಲ ಎಲ್ಲರಿಗೂ ಇರ್ಬೇಕು. ಅದರಲ್ಲೇನು ಸ್ವಲ್ಪ ಹೆಣ್ಣು ಮಕ್ಕಳ ತಾಳಿ ಬಾಗಿ ನಡೆದ್ರಿ ಅಂದ್ರ ಆ ಮನಿ ಬೆಳಗುತ್ತದ. ನೆನಪಿಟ್ಟುಕೋರಿ ನಾ ಹೇಳೋದು. ತಾಳದ ಬಹಳ ಮಂದಿಗಿರಲ್ಲ ಸಿಟ್ಟು, ಮೂಗಿನ ತುದಿ ಮ್ಯಾಲ ಏನಾರ ಹೇಳ. ಕೆಲವು ಮಂದಿಗೆ ಸಹನೆ ಗುಣನ ಇರಲ್ಲ, ತಾಳೋ ಗುಣನ ಇರಲ್ಲ ಅಂತ. ಎಷ್ಟು ತಾಳ್ತಾರೆ ನಮ್ಮವರು ಅಂದ್ರ, ಕಾಶ್ಮೀರ ದೇಶದೊಳಗ ಒಬ್ಬ ಲಲ್ಲೇಶ್ವರಿ ಅಂತ ಶರಣೆ ಆಗ್ಯಾಳ. ಆಕೆಗೆ ಮನ್ಯಾಗ ಅತ್ತಿ ಮಾವ ಭಾವ ಯಾರು ಸೇರ್ತಿರ್ಲಿಲ್ಲ ಅಂತ. ಈಗಿರುವಾಗ ಆ ಲಲ್ಲೇಶ್ವರಿ ಶರಣಿಗೆ ಊಟ ಕೊಡ್ತಿದ್ರಂತ ಮನ್ಯಾಗ. ಹೆಂಗ್ ಕೊಡ್ತಿದ್ರು ಅಂದ್ರ, ಒಂದು ದೊಡ್ಡದಾಗಿರುವಂಥ ತಾಟ, ಅದ್ರಾಗ ಒಂದು ದೊಡ್ಡದಾಗಿರುವಂಥ ಕಲ್ಲು ಇಡ್ತಿದ್ರಂತ. ಕಲ್ಲ ತಾಟಿನ್ಯಾಗ ಕಲ್ಲಿಟ್ಟು ಆ ಕಲ್ಲಿನ ತುಂಬಾ ಅನ್ನದ ಅಗಳನ್ನು ಹಚ್ತಿದ್ರಂತ.
ಕಲ್ಲಿನ ತುಂಬ ಅನ್ನದ ಅಗಳು ಹಚ್ಚಬೇಕ. ನೋಡೋರಿಗೆ ಏನ್ ಕಾಣ್ತಿತ್ತು? ತಾಟಿನ ತುಂಬ ಅನ್ನನೇ ಅದ ಅಂತ ಕಾಣಬೇಕು. ಆ ಲಲ್ಲೇಶ್ವರಿ ಅದನ್ನು ತಗೊಂಡ, ಇದು ಮಂದ್ಯಾಗ ಉಂಡ್ರ ನನ್ನ ಮನೆತನದ ಗೌರವ ಅಲ್ಲ ಅಂತ ಹೇಳಿ ಯಾರೋ ಇಲ್ಲದ ಜಾಗದಾಗ ಹೋಗಿ ಅದನ್ನ ಉಂಡ ಮತ್ತ ಆ ಕಲ್ಲ ತಾಟ ತೊಳೆದ ಅತ್ತಿ ಕೈಯಾಗ ಒಯ್ದು ಕೊಡ್ತೀಳಂತ. ಮತ್ತ ನಾಳೆಗೆ ಯಾರ ನಿಮಗೆ ಕೂಡ್ಲಿ ಅತ್ತಿ ತಲಿ ಉಳಿದ್ರು ಕೇಳು. ಕಾರಣ ಯಾಕೆ ಹೇಳ್ತೇನೆ, ಹಿಂಗ ತಾಳದವರ ನಾಡಿನ ಇತಿಹಾಸವಾಗಿ ಉಳ್ಕೊಂಡಾರ ಇತಿಹಾಸ. ಅದಕ್ಕ ನಾ ಸಜ್ಜಲಗೂಡ ಶರಣಮ್ಮನವ್ರ ಮ್ಯಾಲಿನ ಮ್ಯಾಲ ಒಂದು ಮಾತು ಹೇಳ್ತಿದಾರಂತ, ಯಪ್ಪ ಇವತ್ತ ಬೀಜ ಬಿತ್ತಿ ನಾಳೆಗೆ ಬೆಳಿ ಬಾ ಅಂದ್ರೆ ಹೆಂಗ ಬರ್ತದ? ತಾಳಿದ್ದು 4 ದಿನ ಬಾಳತ್ತದ, ತಾಳಿದ್ದ 4 ದಿನ ಬಾಳತ್ತದ. ಅದಕ್ಕೆ ಈ ಎಲ್ಲ ವಿಚಾರಗಳನ್ನ ದಾನಮ್ಮಳಲ್ಲಿ ಇಂಥ ತಾಳ್ಮೆಯ ಗುಣ ಅದ, ತಾಳ್ಮೆಯ ಗುಣ. ಇಂತಹ ತಾಳ್ಮೆಯ ಗುಣವುಳ್ಳಂತಹ ದಾನಮ್ಮ ಆ ಮನೆಯೊಳಗ ಮಾತು ಬಹಳ ಮೃದುವಾಗಿ ಆಡ್ತಾಳೆ. ಒಂದೊಂದು ಗುಣ ಹಾಕಿವು, ಒಂದೊಂದ ಮಾತುಗಳ ನಿಮಗೆ ಹೇಳಾಕತ್ತೀನ. ಆ ತಾಯಿಯ ಮಾತುಗಳು ಹೆಂಗದಾವೆ ಅಂದ್ರೆ ಬಹಳ ಮೃದುವಾಗಿದ್ದು ಅಂತ, ಇನ್ನೊಬ್ಬರಿಗೆ ತ್ರಾಸ ಆಗ್ಲಾರ್ದಂಗ, ಇನ್ನೊಬ್ಬರ ಹೃದಯಕ್ಕೆ ಮತ್ತ ನೋವು ಆಗ್ಲಾರ್ದಂಗ ಮಾತಾಡೋರು ಅದಾರ ನಮ್ಮಲ್ಲಿ, ಇಲ್ಲಂತಿಲ್ಲ. ಅದಕ್ಕ ನಮ್ಮಪ್ಪ ಬಸವಣ್ಣ ಹೇಳುವಂಗ ಮೃದು ವಚನವೇ ಸಕಲ ಜಪಂಗಳಯ್ಯ ಅಂದಾರ. ನೀ ಜಪ ಮಾಡದ ಬೇಡ, ಮೃದುವಾಗಿ ಮೃದುವಾಗಿ ಇನ್ನೊಬ್ಬರಿಗೆ ತ್ರಾಸ ಆಗ್ಲಾರ್ದಂಗ ಮಾತಾಡದಿ ಅಂದ್ರ ನೀ ಜಪ ಮಾಡ್ದಂಗ ಅಂದ್ರ. ಮೃದು ವಚನವೇ ಸಕಲ ಜಪಂಗಳಯ್ಯ, ಸದು ವಿನಯವೇ ಸದಾಶಿವನ ಒಲಿಮೆಯಯ್ಯ. ವಿನಯ ಬಹಳ ಮಂದಿಗೆ ಇರಲ್ಲ, ವಿನಯ ಬಹಳ ಮಂದಿಗೆ ಇರಲ್ಲ. ನಾ ನೋಡ್ತೀನಿ, ಈ ಸೊಕ್ಕ ಶಡವಿನ ಜನಗಳ ನಮ್ಮಲ್ಲಿ ಬಹಳ. ಒಳಗೆ ಏನೂ ಇಲ್ಲ ಅಂದ್ರೂ ಪರವಾಗಿಲ್ಲ, ಈ ಸೊಕ್ಕ ಶಡವುಗಳು ಬಹಳ ಮಂದಿಗೆ ನೋಡ್ತೀನಿ. ಯಾವ ಮನುಷ್ಯಾಗ ಸೊಕ್ಕ ಶಡವು ಇರ್ತದ ಅವ ಸಮಾಜದಾಗ ಬೆಳೆಯಲ್ಲ, ಒಂದು ದಿನ ಹಾಳಾಗ್ತಾನ ಆ ವ್ಯಕ್ತಿ, ಹಾಳಾಗ್ತಾನ. ಒಂದ ಗುಡಿ, ಗುಡಿ ಮ್ಯಾಲ ಗೋಪುರ, ಗೋಪುರದ ಮ್ಯಾಲ ಒಂದು ಬಂಗಾರ ಕಳಸ ಇತ್ತಂತ. ಆ ಬಂಗಾರ ಕಳಸ ಮುಂಜಾನೆ ಎದ್ದ ನಗತಿತ್ತಂತ, ರಾತ್ರಿ 12 ಗಂಟೆಗೆ ಎದ್ದ ನಗತಿತ್ತಂತ.
ಅವಾಗ ಗ್ವಾಡ್ಯಾಗಿರ ಒಂದು ಚೀಪ ಬಂಗಾರ ಕಳಸಕ್ ಒಂದು ಮಾತು ಕೇಳದು ಅಂತ, ಯಾಕೆ ನಗಾಕತ್ತೀದಿ?
ನೀರು ಕುಡ್ದು ಬಾ. ಅಲ್ಲಿ ಬಾ, ಅಲ್ಲಿ ತುಂಬಿಟ್ಟಾಳು ಕಟ್ಟಿ ಮೇಲೆ, ಕುಡ್ದು ಬಾ, ಕುಡ್ದು ಬಾ.
ಅದು ಬಂಗಾರ ಕಳಸ ಅಂತ ನನ್ನಂಗ ಯಾರದಾರ ಅಂತದು. ನೋಡು, ದೇವರು ನೋಡಲ್ಲ, ಮೊದಲು ನನಗ ನೋಡ್ತಾರ. ಏನ್ ಬಂಗಾರ ಕಳಸ, ಏನ್ ಬಂಗಾರ ಕಳಸ ಅಂತಾರ, ನನ್ನಂಗ ಯಾರದಾರ ಅಂತದು. ಇದು ಗ್ವಾಡ್ಯಾಗಿರ ಚೀಪ್ ಅಂತ, ಏ ಹುಚ್ಚುಕೋಡಿ, ಹಿಂಗ ಸೊಕ್ಕ ಶಡವ ಮಾಡಬೇಡ, ಅದು ಚಲೋ ಅಲ್ಲ ಅಂತ ಹೇಳ್ತು. ಮತ್ತ ಮಾರನೇ ದಿನ 1 ಗಂಟೆಗ ಮತ್ತ ಬಂಗಾರ ಕಳಸ ನಗಾಕ. ಅದ ನಗಾಗ ಮತ್ತ ಈ ಗೋಡ್ಯಾಗಿರ ಚೀಪ್ ಅಂತ, ಯಾಕೆ ನಗಾಕತ್ತೀದಿ ಅಂತ, ನನ್ನಂಗ ಯಾರದಾರ ಅಂತ ನಗಾಕತ್ತೀನಿ ಅಂತ. ಅವಾಗ ಈ ಗೋಡ್ಯಾಗಿರ ಚೀಪ್ ಅಂತ, ನೋಡು, ನೀ ಏನಾರ ಹಿಂಗ ಸೊಕ್ಕ ಶಡವು ಮಾಡ್ದಿ ಅಂದ್ರ ನಾಳೆ ಹೊತ್ತೊಂಡದ್ರೊಳಗ ನಿನ್ನ ಮಣ್ಣಾಗ ಕಾಲಾಗ ಧೂಳಾಗ ಒಯ್ದು ಹೋಗಿತ್ತೀರಿ, ಎಚ್ಚರಿರು ಅಂತ ಗೋಡ್ಯಾನ್ ಚೀಪ್. ಇದು ಕಳಸ ಅಂತ, ನನಗ ದೊಡ್ಡ ಲೈಟ್ ಹಾಕ್ಯಾರ, ನನಗ 4 ಮಂದಿ ಪೊಲೀಸರದಾರ, ನನಗೇನು ಒಯ್ದು ಹೋಗಿತ್ತಿ ಅಂತದು. ಇಟ್ಟು ಅಂದ್ರೂ ಮತ್ತ ಮೂರನೇ ದಿನ ನಾ ರಸಕ್ರ್ಯಾಗ 1 ಗಂಟೆಗೆದ್ದ ಮತ್ತ ನಗಾಕತ್ತು ಆ ಕಳಸ. ಈ ಗುಡಿ ಗೋಡ್ಯಾಗಿರ ಚೀಪ್ ಅಂತ, ಇದಕ್ಕೆ ಏನ್ ಹೇಳಿದ್ರು ಬುದ್ಧಿನ ಬರಲಾಗ್ಯದ, ಸೊಕ್ಕ ಶಡವ ಬಹಳ ಆಗ್ಯದ ಅಂತ ಆ ಗ್ವಾಡ್ಯಾಗಿರ ಚೀಪ ಸರ್ಕೋತು ಆ ಗ್ವಾಡಿ ಬಿತ್ರಿ. ಗ್ವಾಡಿ ಬಿತ್ತು ಅಂದ್ರ ಮ್ಯಾಲಿನ ಗೋಪುರ ಬಿತ್ತು, ಗೋಪುರ ಬಿತ್ತು ಅಂದ್ರ ಬಂಗಾರ ಕಳಸ ಮಣ್ಣಾಗ ಧೂಳಾಗ ಕಾಲಾಗ ಬಿದ್ದಿತ್ತಂತ. ನಾ ನಿಮ್ಗೆ ಯಾಕೆ ಹೇಳಿದೆ, ಯಾವಾಗ ಸೊಕ್ಕ ಶಡವುಗಳು ಮನುಷ್ಯನಿಗೆ ಬರ್ತಾವ, ಆ ವ್ಯಕ್ತಿ ಸಮಾಜದೊಳಗ ಹಾಳಾಗ್ತಾನ. ಅದಕ್ಕೆ ನಮ್ಮ ಶರಣರು ಏನ್ ಹೇಳಿದಾರ, ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು, ನಡೆಯಿಲ್ಲದ ನುಡಿ ಅರುವಿಂಗೆ ಹಾನಿ, ಕೊಡದೆ ತ್ಯಾಗಿ ಎನಿಸಿ ಕೊಂಬದ ಮುಡಿಯಿಲ್ಲದ ಸಿಂಗಾರ, ಅಡಿಬೆಡದ ಕುಂಬದಲ್ಲಿ ಸುಜಲವ ತುಂಬಿದಂತೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಮುಟ್ಟದ ಬೋನ ಅಂತ ಹೇಳುತ್ತಾರೆ. ಅದಕ್ಕ ಇಲ್ಲಿ ದಾನಮ್ಮ ತಾಯಿ ಬೆಳಗಿನ ಜಾವ ಮನೆಯ ಕೆಲಸ, ಶಿವನ ಧ್ಯಾನ ಜೊತೆಗೆ ತಾಳ್ಮೆಯಿಂದ ಸಹನೆಯಿಂದ ಇರುವಂಥ ಬದುಕುಗಳನ್ನು ಕಾಣುತ್ತೀವಿ. ಆದರೆ ಒಮ್ಮೊಮ್ಮಿಗಿಟ್ಟು ನಡ್ಕೊಂಡ್ರೂ ಕೂಡ ಆ ಹೆಣ್ಣಿನ ಜನ್ಮಕ್ಕ ಒಂದು ಮನೆಯಿಂದ ಬಂದಿರ್ತಾಳೆ, ಇನ್ನೊಂದು ಮನೆಗೆ ಹೊಂದುವಾಗ ಕಷ್ಟ ಕಾರ್ಪಣ್ಯಗಳು ಇರ್ತಾವೆ. ಆದ್ರೆ ಆ ಮನೆಯಾಗ ಅರ್ಥ ಮಾಡ್ಕೊಳ್ಳೋರಿದ್ರು ಚಲೋ. ನಾ ನೋಡ್ತೀರಿ ಬಹಳ ಮಂದಿ ನ್ಯಾಯ ಬರ್ತಾವ. ಮುತ್ಯಾರ, ನಮ್ಮ ಸೊಸಿ ನಮ್ಮ ಮಾತು ಕೇಳಲಾಗ್ಯಾಳ, ಲಿಂಬಿ ಹಣ್ಣು ಕೊಡ್ರಿ ಅಂತ ಬರ್ತಾರ. ಆ ಲಿಂಬಿ ಹಣ್ಣು ನಿನ್ನ ಸೊಸಿಗೆ ಏನ್ ಮಾಡ್ತದ ಅಂದೆ ನಾನು.
ಕಾರಣ ನಮ್ಗೆ ಏನಾಗ್ಯದಂದ್ರ ಇವೆಲ್ಲ ಹೆಣ್ಣ ಹೆಣ್ಣಿಗೆ ವೈರಿ ಅನ್ನುವಂಥ ಮಾತುಗಳನ್ನು ನಾವು ಕೇಳಾಕತ್ತೀವಿ. ಅದಕ್ಕಾಗಿನೇ ಒಮ್ಮೆ ರೋಷಗೊಂಡಿರುವಂಥ ಒಮ್ಮೊಮ್ಮೆ ಹೆಣ್ಮಕ್ಳಂತಾವ, ಹೆಣ್ಣಾಗಿನಾದ್ರ ಈ ನಾಡಿನ್ಯಾಗ ಯಾಕರ ಹುಟ್ಟೀನಿ ಅನ್ನುವ ಭಾವಗಳು ಬರ್ತಾವಂತ.
ಸಾಕಿ ಸಲುವಿ ಜತನ ಮಾಡಿ ಎಣ್ಣೆ ಬೆಣ್ಣೆ ಹತ್ತಿ ಎರೆದು ಹುಟ್ಟಿದ ಮನೆಗೆ ಎರಬಾದೆ ಕೊಟ್ಟ ಮನೆಗೆ. ಹುಟ್ಟಬಾರದು ಹೆಣ್ಣಿನ ಜನ್ಮ, ಈ ದೇಹ ಸುಡಲಿ, ಕಷ್ಟ ಬರೆದನು ಬ್ರಹ್ಮದೇವರ, ಬ್ರಹ್ಮದೇವರ, ಬ್ರಹ್ಮದೇವರ.